ಕರ್ನಾಟಕ ಸಂಗೀತ ಶಾಸ್ತ್ರದ ಪಿತಾಮಹ ಪುರಂದರದಾಸರ ಒಂದು ಕೀರ್ತನೆ. ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ, ನಡೆದು ಬಾರಯ್ಯ ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ, ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ಸಡಗರದಿಂದ ಮೆಲ್ಲಡೆಯ ನೀಡುತ್ತ ಬೇಗ ಎಡಬಲದಲ್ಲಿ ನಿನ್ನ ಮಡದಿಯರೊಡಗುಡಿ ತಡ ಮಾಡದೆ ಬಾ ಮೃಡ ಸಖ ವೆಂಕಟ. ನಡೆದು ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ, ನಡೆದು ಬಾರಯ್ಯ ಭವ ಕಡಲಿ. ವಿಜಯ ದಶಮಿ ಆಶ್ವಿಜ ಶುದ್ಧ ಮಾಸದಲ್ಲಿ ನಿಜರಥಾರೂಢನಾಗಿ ಸುಜನರಿನ್ನೊಪ್ಪುತ ಗಜಸಿಂಹ ಮಯೂರ ದ್ವಿಜ ಸಿಂಗ ಸಾರಂಗ ಮಜಭಾಪುರಯನಲು ತ್ರಿಜಗವು ತಲೆದೂಗೆ. ಅಜನು ಸ್ತುತಿಯ ಮಾಡಿರು ಜಗಣಾದಿ ಪಡೆ ಗಜಮುಖನಯ್ಯ ನಿಜಾನಂದದಲಣೆ ಭುಜಗ ಶ್ರೇಷ್ಠ ದ್ವಿಜರಾಜುರು ಜಯವೆನ ಕುಜನ ಹೃದಯ ಮುಟ್ಟಿ ರಜತಮ ಕಲೆಯುತ. ನಡೆದು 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 ಭಾರಯ್ಯ ಭವ ಕಡಲಿಗೆ ಕುಂಭ ಸಂಭವ, ನಡೆದು ಭಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ದಕ್ಷಿಣ ದಿಕ್ಕಿನಲ್ಲಿ ರಾಕ್ಷಸರೆದುರಾಗಿ ಒಂದಕ್ಷೋಹಿಣಿ ಬಲ ನಿನ್ನಪೇಕ್ಷೆ ಮಾಡುತ್ತಲಿರೆ ಪಕ್ಷಿ ವಾಹನ ನೆನೆಸಿ ಆ ಕ್ಷಣದೊಳು ಕಳರ ಶಿಕ್ಷಿಸಿ ಸುಜನರ ರಕ್ಷಿಸಿ ಮೆರೆದಯ್ಯ. ತಕ್ಷಕ ನರರನ್ನು ಭಕ್ಷಿಸಿ ಬರುತ್ತೀರ ಈಕ್ಷಿಸಿ ತಕ್ಷಣ ರಥನೆಲಕ್ಕೊಳ್ಳದೆ ಲಕ್ಷ್ಮೀಶನೇ ಅಕ್ಷಯ ಫಲದಾಯಕ ಕುಕ್ಷಿಯೊಳಗೆ ಜಗ ರಕ್ಷಿಪ ವಿಶ್ವ. ನಡೆದು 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 ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ, ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ಮನಕೆ ಭಾರಯ್ಯ ಸುಧಾಮನ ಸಖ ಹರಿಯೇ ಸೋಮಾನ ದರ್ಶಿದವನೇ ಮನ ಕುಮುದಕ್ಕೆ ಚಂದ್ರಮನ ಕೇಳೋ ಎನ್ನ ದುಮ್ಮಾನವನೇ ಪರಿಹರಿಸಿ ಬೊಮ್ಮನ ಕೊಡುವ ಹಿಗಿರಿ ತಿಮ್ಮನೆ ಕೇಳೋ ಭಿನ್ನಪ.
ಕೊಂಬು ಕಹಳೆಗಳು ಕೊಂಬೋರಿಡುತ್ತಿವೆ ತುಂಬುವ ನಾರದ ಇಂಪಾಗಿ ಪಾಡಲು ಅಂಬರದಲ್ಲಿ ವಾದನ ತುಂಬಿ ದಿಮ್ಮಿಕೆನೆ ಸಂಭ್ರಮದಲ್ಲಿ ಭರ ಶಂಭೋ ವಂದಿತನೆ. ನಡೆದು ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ಪರಿ ಪರಿ ಬಗೆಯಿಂದ ಕರವ ಮುಗಿದು ಸ್ತುತಿಸೆ ಕರೆದರೆ ಬಾರದೆ ಗರುವವು ಯಾಕೋ. ಕರಿಯ ಮೊರೆಯ ಕೇಳಿ ಸಿರಿಗೆ ಹೇಳದೆ ಬಂದೆ ಕರಿರಾಜವ ನಿನ್ನ ಹಿರಿಯಪ್ಪನ ಮಗನೇನೋ. ಶರಣಾಗತ ರಕ್ಷಕ ಮಣಿ ಎಂಬುವ ಬಿರುದು ಬೇಕಾದರೆ ಸರಸರ ಬಾರಯ್ಯ ಗರುಡ ಗಮನ ಗೋಪಾಲ ವಿಠಲರಾಯ ವಿಠಲ ವಿಠಲ. ಗರುಡ ಗಮನ ಗೋಪಾಲ ವಿಠಲ ಗರುಡ ಗಮನ ಗೋಪಾಲ ವಿಠಲರಾಯ ಕರುವಿನ ಮೊರೆಗವು ನೆರೆದಂತೆ ಪೊರೆಯೋ. ನಡೆದು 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 ಭಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ನಡೆದು ಭಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ನಡೆದು ಬಾರಯ್ಯ ಭವ ಕಡಲಿಗೆ ಕುಂಭ ಸಂಭವ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.